ಮೇಘ ಸಂದೇಶ, ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಮೇಘ ಸಂದೇಶ ಸರಣಿಯ ಈ ವರ್ಷದ ಕೊನೆಯ ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಇದು ಆರುನೂರ ಮೂವತ್ತೆಂಟನೇ ಸಂಚಿಕೆ. ಬಹಳ ಸುದೀರ್ಘವಾದಂಥ ಒಂದು ಪ್ರಯಾಣವನ್ನು ನಾವು ಇಲ್ಲಿ ತನಕ ಮಾಡೀವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಈಗ ಮುಗೀತಾ ಇದೆ. ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಬರ್ತಾ ಅದ. ನಮ್ಮ ಎಲ್ಲ ಆತ್ಮೀಯ ರೈತ ಮಿತ್ರರಿಗೆ, ರೈತ ಮಿತ್ರರ ಬಂಧು ಬಳಗದವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಹೊಸ ನಲಿವು ತರಲಿ, ಹೊಸ ಸಂತೋಷ ತರಲಿ, ಸಮೃದ್ಧಿ ತರಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂಥೇಳಿ ನಾವು ಈ ಸಂದರ್ಭದೊಳಗ ಹಾರೈಸ್ತಾ ಇದ್ದೀವಿ. ಆತ್ಮೀಯರೇ, ಕಳೆದ ವಾರ ನಾವು ಯಾವ ರೀತಿ ನಿರೀಕ್ಷೆ ಮಾಡಿದ್ವಿ ಅದೇ ರೀತಿಯಾದಂತಹ ವಾತಾವರಣ ಇಡೀ ವಾರ ಪೂರ್ತಿ ಇತ್ತು ಅಂತ ಹೇಳಿ ಹೇಳ್ಬೋದು. ತಾವೇನು ಹೊರಾಂಗಣ ಚಟುವಟಿಕೆಗಳನ್ನ ಏನೇನು ಹಮ್ಮಿಕೊಂಡಿದ್ರಿ ಅವೆಲ್ಲ ಅಬಾಧಿತವಾಗಿ ನಡೆದು ಅಂಥೇಳಿ ನಾವು ಭಾವಿಸ್ತಾ ಇದ್ದೀವಿ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಏನು ತಾವು ಯೋಜನೆ ಮಾಡ್ತಾ ಇದ್ದೀರಿ ಅಂಥ ಚಟುವಟಿಕೆಗಳಿಗೆ ಕಟಾವಿರ್ಬೋದು, ಒಣಗಿಸೋದಿರ್ಬೋದು, ಮಾರುಕಟ್ಟೆಗೆ ತಗೊಂಡು ಹೋಗೋದಿರ್ಬೋದು, ಇಂಥ ಏನು ಚಟುವಟಿಕೆಗಳು ನಾವು ಹೊರಗೆ ಮಾಡೋದಕ್ಕೆ ಸಾಧ್ಯದ ಅಂಥ ಚಟುವಟಿಕೆಗಳು ಮಾಡ್ಕೊಂಡು ಹೋಗೋದಕ್ಕೆ ಈಗ ಬರುವ ವಾರ ಕೂಡ ಪ್ರಶಸ್ತವಾಗ್ಯದ ಅಂಥೇಳಿ ಹೇಳ್ಬೋದು. ಅಂದ್ರೆ ಈಗಲೇ ಹೇಳಿಬಿಡ್ತೀನಿ, ಏನಪ್ಪ ಅಂತಂದ್ರೆ ಬರುವ ವಾರ ಕೂಡ ಒಣ ವಾತಾವರಣ ಇರ್ತದ ಅನ್ನುವಂಥದ್ದು. ಕಳೆದ ಕೆಲವು ದಿನಗಳಿಂದ ನಾವು ನೋಡ್ತಾ ಇದ್ದೀವಿ ಚಳಿಯ ಅನುಭವ ಕೂಡ ಹೆಚ್ಚಾಗ್ತಾ ಇದೆ. ಆದ್ರೆ ಏನಾಯಿತು ಅಂತಂದ್ರೆ ಈ ಸಲ ಚಳಿ ಸ್ವಲ್ಪ ತಡ ಆಗಿನೇ ಶುರು ಆಯಿತು ಅಂತ ಹೇಳಿ ಹೇಳ್ಬೋದು. ಯಾವಾಗ ಚಳಿಗಾಲ ಶುರು ಆಗಬೇಕಾಗಿತ್ತು ಆ ಸಮಯದೊಳಗೆ ಶುರು ಆಗಲಿಲ್ಲ. ಅದೇ ರೀತಿಯಾಗಿ ಏನು ಸೀಸನ್ಗಳದಾವ ಅವು ಸೀಸನ್ಗಳು ಹೆಚ್ಚು ಕಡಿಮೆ ಆಗ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಇಂಥ ಏರುಪೇರುಗಳು ಈಗ ಸಾಮಾನ್ಯ ಆಗಬಹುದು ಅನ್ನುವಂಥ ಒಂದು ಮಾತನ್ನ ತಜ್ಞರು ಹೇಳ್ತಾ ಇದ್ದಾರೆ. ವಾತಾವರಣದ ಉಷ್ಣತೆ ಹೆಚ್ಚಾಗ್ತಾ ಇದೆ, ಜಾಗತಿಕ ತಾಪಮಾನ ಹೆಚ್ಚಾಗ್ತಾ ಇದೆ. ಕೆಲವೊಂದು ಸಂದರ್ಭದೊಳಗೆ ಏನಾಗ್ತದೆ ಅಂತಂದ್ರೆ ತಜ್ಞರು ಹೇಳುವಂಥ ಮಾತು, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಈ ಒಂದು ಜಾಗತಿಕ ತಾಪಮಾನ ಬಹಳ ಕಷ್ಟ ಸಾಧ್ಯವಾಗಿ ನಾವು ನಿಯಂತ್ರಣದೊಳಗೆ ಇಡಬಹುದು ಅಂಥೇಳಿ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಅದರ ಕಡೆ ನಾವು ಲಕ್ಷ್ಯ ಕೊಡಬೇಕಾದಂಥ ಒಂದು ಪರಿಸ್ಥಿತಿ ಇವತ್ತಿನ ದಿವಸದ ಮತ್ತು ಈ ಬಗ್ಗೆ ನಾವು ಕಾರ್ಯಪ್ರವೃತ್ತರಾಗುವಂಥ ಒಂದು ಸನ್ನಿವೇಶದೊಳಗೆ ನಾವು ಇದ್ದೀವಿ. ವಾತಾವರಣವನ್ನು ನಾವು ರಿಪೇರಿ ಮಾಡಲೇಬೇಕು ಅನ್ನುವಂಥದ್ದು. ಯಾಕಂತಂದ್ರೆ ಒಂದು ವೇಳೆ ಇಂಥ ಏರುಪೇರುಗಳು ಅಂದ್ರೆ ವಾತಾವರಣದ ಉಷ್ಣತೆ ಏರುಪೇರು ಹೆಚ್ಚಾಗಕತ್ತು ಅಂತಂದ್ರೆ ಎಲ್ನಿನೋದಂಥ ಸಮಸ್ಯೆಗಳು ಉದ್ಭವ ಆಗ್ತಾವ. ಅದ್ರ ಜೊತೆಗೆ ಹಿಂದೂ ಮಹಾಸಾಗರದೊಳಗೆ ಏನು ಬದಲಾವಣೆಗಳಾಗ್ತಾವ ಅವು ಕೂಡ ಹೆಚ್ಚಾಗುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಬಂಗಾಳ ಕೊಲ್ಲಿ ಒಳಗಿರ್ಬೋದು, ಶಾಂತ ಮಹಾಸಾಗರದೊಳಗಿರ್ಬೋದು, ಎಲ್ಲ ಕಡೆ ಏನು ಸಾಗರದೊಳಗೆ ಹೆಚ್ಚು ಕಡಿಮೆ ಆಗುವುದಕ್ಕೆ ಶುರು ಆಗ್ತದ. ಆಮೇಲೆ ಉತ್ತರ ಧ್ರುವ ಇರ್ಬೋದು, ದಕ್ಷಿಣ ಧ್ರುವ ಇರ್ಬೋದು. ಈಗಾಗಲೇ ತಾವು ಕೇಳಿರ್ಬೋದು, ಅಲ್ಲೇನು ಉತ್ತರ ಧ್ರುವದೊಳಗ ದಕ್ಷಿಣ ಧ್ರುವದೊಳಗ ಏನು ಹಿಮ ಇದೆ, ಹಿಮದ ಕಲ್ಲುಗಳದಾವ, ಅವೆಲ್ಲ ಕರಗ್ತಾ ಇದ್ದಾವೆ. ಯಾಕಪ್ಪ ಅಂತಂದ್ರೆ ಟೆಂಪರೇಚರ್ ಹೆಚ್ಚಾಗಿ ಅವು ಕರಗುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ಯದ. ಒಂದ್ ವೇಳೆ ಅವು ಕರಗದು ಅಂತಂದ್ರೆ, ಈಗಾಗಲೇ ಕರಗ್ತಾ ಇದ್ದಾವೆ, ಕರಗದು ಅಂತಂದ್ರೆ ನೀರಿನ ಪ್ರಮಾಣ ಹೆಚ್ಚಾಗ್ತದ. ಕರಾವಳಿ ಪ್ರದೇಶದೊಳಗೆ ಇರುವಂಥ ಏನು ನಗರಗಳು ಅದಾವ, ಅಂಥ ನಗರಗಳಿಗೆ ತೊಂದರೆ ತಪ್ಪಿದ್ದಲ್ಲ ಅನ್ನುವಂಥ ಮಾತನ್ನ ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ನೀರಿನ ಮಟ್ಟ ಹೆಚ್ಚಾಗ್ತಾ ಇರುವಂಥದ್ದು, ಸಮುದ್ರದ ಮಟ್ಟ ಹೆಚ್ಚಾಗ್ತಾ ಇರುವಂಥದ್ದು. ಹಾಗಾಗಿ ಒಂದು ಉಷ್ಣತೆ ಹೆಚ್ಚಾಗೋದ್ರಿಂದ ಇಷ್ಟೆಲ್ಲ ಬದಲಾವಣೆಗಳು, ಇಷ್ಟೆಲ್ಲ ಸಮಸ್ಯೆಗಳು ಉದ್ಭವ ಆಗುವಂಥ ಪರಿಸರ ನಿರ್ಮಾಣ ಆಗ್ತದೆ. ಅದಕ್ಕೆ ಉಷ್ಣತೆಯನ್ನು ನಾವು ನಿಯಂತ್ರಣದೊಳಗೆ ಇಡಲೇಬೇಕು ಅನ್ನುವಂಥದ್ದು. ಈಗ ಎಲ್ನಿನೋ ಅಂತ ಏನು ನಾನು ಕರೆದೆ, ಕಳೆದ ವಾರ ಕೂಡ ನಾವು ಹೇಳಿದ್ವಿ ಏನು ನಮ್ಮ ತಜ್ಞರು ಹೇಳಿದ್ದಾರ ಅಂಥೇಳಿ. ಈ ಸಲ ಇನ್ನೂ ಎಲ್ನಿನೋ ಅನ್ನುವಂಥದ್ದು ಮಧ್ಯಮ ಪ್ರಮಾಣದಿಂದ ಬಲಯುತವಾದಂಥ ಒಂದು ಸನ್ನಿವೇಶದೊಳಗದ ಆ ವಿದ್ಯಮಾನ. ಹಿಂಗಾಗಿ ಅದರ ಪರಿಣಾಮ ಇನ್ನೂ ಈ ಚಳಿಗಾಲ ಮುಗಿಯೋ ತನಕನೂ ಇರ್ತದ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ತನಕನೂ ನಮ್ಮ ವಾತಾವರಣದ ಮೇಲೆ ವ್ಯತಿರಿಕ್ತವಾದಂಥ ಒಂದು ಪರಿಣಾಮ ಬೀರುವಂಥ ಸಾಧ್ಯತೆಗಳು ಇದ್ದೇ ಇರ್ತಾವ ಎಲ್ನಿನೋ ಅನ್ನುವಂಥ ಒಂದು ವಿಚಾರವನ್ನು ತಜ್ಞರು ಹೇಳ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಿಷ್ಕ್ರಿಯ ಆಗಲಿ ಅಂಥೇಳಿ ನಾವು ಬಯಸ್ತೀವಿ. ಒಂದು ವೇಳೆ ನಿಷ್ಕ್ರಿಯ ಆಯಿತು ಅಂತಂದ್ರೆ ನಮ್ಮ ಮಳೆಗಾಲದ ಮೇಲೆ ಒಳ್ಳೆಯ ಪರಿಣಾಮಗಳು ಆಗ್ತವ. ಉಷ್ಣ ನೀರಿನ ಪ್ರವಾಹದಿಂದ ಏನಾಗಿಬಿಡ್ತೈತಪ್ಪ ಅಂತಂದ್ರೆ ನಮ್ಮಲ್ಲಿ ಏನು ಮಳೆ ಆಗ್ತಿರ್ತದ, ಆ ಮಳೆ ಮೋಡಗಳನ್ನು ಎಲ್ಲ ಈ ಉಷ್ಣ ನೀರಿನ ಪ್ರವಾಹ ಹೀರ್ಕೊಂಡ್ಬಿಟ್ಟು ನಮ್ಮಲ್ಲಿ ಬರದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಈಗಾಗಲೇ ಈ ವರ್ಷ ನಾವು ಭಾಳಷ್ಟು ಅನುಭವಿಸಿದ್ವಿ. ಅಂತರ್ಜಲ ಕೆಳಗೆ ಹೋಗ್ತಾ ಇದೆ ಮತ್ತು ಇರುವ ನೀರಿನ ಮೂಲಗಳು ಒಣಗುತ್ತಾ ಇದ್ದಾವ. ಇಂಥ ಒಂದು ಸಂದರ್ಭದೊಳಗೆ ನಾವು ನೀರನ್ನು ಜತನ ಮಾಡಿಟ್ಕೊಳ್ಳೋದು ಬಹಳ ಮುಖ್ಯವಾದಂಥದ್ದು. ಯಾವಾಗ ನಮಗೆ ನೀರು ಸಿಗ್ತದ ಅಂಥ ನೀರನ್ನು ನಾವು ಕಾಯ್ದಿಟ್ಟುಕೊಳ್ಳುವಂಥದ್ದು, ಅಂಥ ರಚನೆಗಳನ್ನು ನಾವು ಮಾಡಿ ಇಟ್ಟುಕೊಳ್ಳುವಂಥದ್ದು ಬಹಳ ಮುಖ್ಯವಾದಂಥದ್ದು ಅನ್ನೋದನ್ನು ನಾವು ಯಾವತ್ತೂ ಮರಿಬಾರದು. ನಮ್ಮ ಹಳ್ಳಿಗಳಲ್ಲಿ ಹಳೆಯ ಬಾವಿಗಳು ಇರ್ತಾವ, ಆಮೇಲೆ ಕಲ್ಯಾಣಿಗಳಿರ್ತಾವ. ಅನೇಕ ಕಡೆಗಳಲ್ಲಿ ಇವು ಇತ್ತೀಚಿನ ದಿನಗಳಲ್ಲಿ ಮುಚ್ಚಿ ಹೋಗ್ಯಾವ ಅಂತ ಹೇಳಿ ಹೇಳ್ಬೋದು. ಅದಕ್ಕೆ ಅನೇಕರು ಪ್ರಯತ್ನ ಕೂಡ ಮಾಡ್ತಾ ಇರ್ತಾರ, ಅಂಥ ಬಾವಿಗಳಿಗೆ ಒಂದು ಪುನರುಜ್ಜೀವನ ಕೊಡುವಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಂಥ ಕೆಲಸವನ್ನ ನಾವೆಲ್ಲರೂ ಕೂಡಿ ಮಾಡಬೇಕಾಗ್ತದ. ಹಳ್ಳಿಗಳಲ್ಲಿ ಬಾವಿಗಳು ಒಂದು ಜೀವಜಲವನ್ನ ನಮಗ ಕೊಡ್ತಾವ. ಅಂಥ ಬಾವಿಗಳಲ್ಲಿ ಒಂದು ವೇಳೆ ನಾವು ಕಸ ತುಂಬಿತ್ತು, ಮುಚ್ಚಿ ಹೋಗಿದ್ದು ಅಂತಂದ್ರೆ ಸಾಮೂಹಿಕ ಪ್ರಯತ್ನದ ಮೂಲಕ ಏನು ಗ್ರಾಮ ಪಂಚಾಯತಿಗಳಿರ್ತಾವ ಅವರು ಕೂಡ ಇನಿಷಿಯೇಟಿವ್ ತಗೊಂಡು ಇಂಥ ಬಾವಿಗಳನ್ನು ಪುನರುಜ್ಜೀವನ ಮಾಡೋದ್ರ ಕಡೆ ಲಕ್ಷ್ಯ ವಹಿಸಬೇಕು. ಅದ್ರ ಜೊತೆಗೆ ಏನು ಕೆರೆಗಳಿರ್ತಾವ ನಮ್ಮ ಸುತ್ತಮುತ್ತಲ, ಅಂಥ ಕೆರೆಗಳನ್ನು ಕೂಡ ಪುನರುಜ್ಜೀವನ ಮಾಡೋದಕ್ಕೆ ನಾವು ಕ್ರಮ ಕೈಗೊಳ್ಳಬೇಕು. ಇಂಥ ಅನೇಕ ಕೆರೆಗಳನ್ನು ನಾವು ನೋಡ್ತಾ ಇದ್ದೀವಿ. ಒಂದೆರಡು ಸಲ ಚಲೋ ಮಳೆ ಆಯಿತು ಅಂತಂದ್ರೆ ಈ ಕೆರೆ ಕಟ್ಟೆಗಳೇನಿರ್ತಾವ ಅವು ತುಂಬಿ ನಮಗೆ ನೀರಿನ ಸೆಲೆಯನ್ನು ಒದಗಿಸ್ತಾವ. ಸುತ್ತಮುತ್ತಲಿರುವಂಥ ಬಾವಿಗಳಲ್ಲಿ ನೀರು ಬರ್ತದ, ಬೋರ್ವೆಲ್ಗಳಲ್ಲಿ ನೀರು ಬರ್ತಾವ. ಈಗ ನೋಡ್ರಿ, ಈಗ ಬೋರ್ವೆಲ್ಗಳಲ್ಲಿ ನೀರು ಇಲ್ಲ ಅಂತಂದಾಗ ಅವಾಗ ಏನು ಮಾಡ್ತೀರಿ? ಬೋರ್ವೆಲ್ ಕೊರೆಸಿ ಸಹಿತ ಉಪಯೋಗ ಆಗ್ಲಾರ್ದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಮುಂದಿನ ದಿನಗಳಲ್ಲಿ ಹೇಳ್ತಾ ಇರ್ತಾರೆ ನಮ್ಮ ತಜ್ಞರು. ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಬೋರ್ವೆಲ್ಗಳನ್ನು ನಾವು ಬಹಳಷ್ಟು ಉಪಯೋಗ ಮಾಡ್ತಾ ಇದ್ದೀವಿ, ಬಹಳಷ್ಟು ಕೊರೆಸ್ತಾ ಇದ್ದೀವಿ. ಅದರಿಂದ ಭೂಮಿಯ ಒಳಗಿನ ಏನು ಬಲ ಅದ ಅದು ಕುಸಿತ ಅದ, ಕೊರೆದು ಕೊರೆದು ಭೂಮಿಗೆ ತೂತು ಬೀಳ್ತಾ ಇದ್ದಾವ. ಹಿಂಗಾಗಿ ಅಲ್ಲಿ ಏನು ಒಂದು ಬಲಯುತವಾದಂಥ ಒಂದು ರಚನೆ ಏನಿರ್ತದ ಆ ರಚನೆ ಹಾಳಾಗಿ ಕುಸಿದು ಹೋಗುವಂಥ ಒಂದು ಸಾಧ್ಯತೆಗಳು ನಿರ್ಮಾಣ ಆಗ್ತದ. ಅದಕ್ಕೆ ನಮ್ಮ ತೊಂದರೆಗೆ ನಾವೇ ಕಾರಣ ಆಗ್ತೀವಿ, ನಮ್ಮ ಕಾಲಿನ ಮೇಲೆ ನಾವೇ ಕೊಡ್ಲಿ ಪೆಟ್ಟು ಹಾಕೊಳ್ಳುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂಥೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಬಹಳಷ್ಟು ಕೊಳವೆ ಬಾವಿಗಳನ್ನು ಕೊರಿದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಭೂಮಿ ಸಡ್ಲಾಗಿ ಹೋಗ್ಬಿಡ್ತದೆ. ಅದೇ ರೀತಿಯಾಗಿ ಏನು ಆಧುನಿಕತೆ ಅನ್ನುವಂಥ ಒಂದು ವಿಚಾರದೊಳಗೆ ನಾವು ರಸ್ತೆಗಳನ್ನು ಮಾಡ್ತಾ ಇದ್ದೀವಿ, ಸೇತುವೆಗಳನ್ನು ಮಾಡ್ತಾ ಇದ್ದೀವಿ, ಆಮೇಲೆ ಗುಡ್ಡಗಳನ್ನು ಕಡಿತಾ ಇದ್ದೀವಿ. ವಿಶೇಷವಾಗಿ ಗುಡ್ಡಗಳನ್ನು ಕಡಿಯುವಂಥ ಒಂದು ಕೆಲಸ, ಅಲ್ಲಿ ರಂಧ್ರಗಳನ್ನು ಮಾಡುವಂಥ ಒಂದು ಕೆಲಸ, ರೋಡ್ ಮಾಡುವಂಥ ಒಂದು ಕೆಲಸ, ಟನಲ್ ಮಾಡುವಂಥ ಒಂದು ಕೆಲಸಗಳು. ಇದರಿಂದ ಏನಾಗ್ತದೆ ಅಂತಂದ್ರೆ ನೈಸರ್ಗಿಕವಾಗಿ ಒಂದು ಬಂಧ ಏನಿರ್ತದ, ಕಲ್ಲು, ಮಣ್ಣು, ಆಮೇಲೆ ಅಲ್ಲಿ ಸಸ್ಯ ಸಮೂಹ ಏನಿರ್ತದ, ಇವುಗಳಿಂದಾಗಿ ಗುಡ್ಡ ಬಹಳ ಸ್ಟ್ರಾಂಗ್ ಆಗಿ ನಿಂತು ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡುವಂಥ ಒಂದು ಶಕ್ತಿಯನ್ನು ಹೊಂದಿರ್ತದೆ. ಅಂದ್ರೆ ಎಲ್ಲ ಅಡಚಣೆಗಳನ್ನು ಎದುರಿಸುವಂಥ ಒಂದು ಶಕ್ತಿಯನ್ನು ಗುಡ್ಡಗಳು, ಬೆಟ್ಟಗಳು ಹೊಂದಿರ್ತವ. ಒಂದು ವೇಳೆ ನಾವು ಅಲ್ಲಿ ಅನಿವಾರ್ಯವಾಗಿ ರಸ್ತೆಗಳನ್ನು ಮಾಡಿದ್ರೆ, ಅವುಗಳನ್ನು ಕೊರೆದ್ರೆ ಅಲ್ಲಿ ಕಲ್ಲುಗಳು ಒಡೆದು ಹೋಗಿ ಅಲ್ಲಿಯ ರಚನೆ ಬದಲಾವಣೆ ಆಗ್ತದ. ಅದಕ್ಕೆ ಈ ಏನು ಕಲ್ಲುಗಳು ಬಲವನ್ನು ಕೊಡ್ತಾವ, ಮಣ್ಣು ಹಿಡ್ಕೊಂಡು ನಿಂದಿರ್ತಾವ. ಅದ್ರ ಜೊತೆಗೆ ಗಿಡ ಮರಗಳೇನಿರ್ತಾವ ಅವು ಕೂಡ ಬಹಳ ಬಲಯುತವಾಗಿ ಮಣ್ಣನ್ನು ಹಿಡ್ಕೊಂಡಿರ್ತಾವ. ಅಂಥ ಒಂದು ಸಂರಚನೆ ಹಾಳಾಗೋದ್ರಿಂದ ಕುಸಿತಗಳು ಉಂಟಾಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಅನೇಕ ಕಡೆಗಳಲ್ಲಿ ನಾವು ಹಿಂಗ ಆಗಿದ್ದನ್ನ ನೋಡ್ತಾ ಇದ್ದೀವಿ. ಮತ್ತು ಹಿಂದಿನ ಸೀಸನ್ಗಳಲ್ಲಿ ಏನು ಮಳೆ ಭಾಳ ಆಯಿತು, ಅವಾಗ ಸಹಿತ ಗುಡ್ಡದ ಮೇಲೆ ಕಟ್ಟದಂಥ ಮನೆಗಳು ಸಹಿತ ಜರಿದು ಹೋದವು, ಕುಸಿದು ಹೋದದ್ದನ್ನು ನಾವು ನೋಡೀವಿ. ಅನೇಕ ಕಡೆಗಳಲ್ಲಿ ಪ್ರವಾಹಗಳು ಕೂಡ ಇದರಿಂದಾಗಿ ಉಂಟಾಗಿದ್ದು ನಮ್ಮ ಗಮನದೊಳಗದ. ಇಂಥ ಎಲ್ಲ ಅನುಭವಗಳು ನಮಗ ಪಾಠ ಕಲಿಸ್ಬೇಕು.
ಇಂಥ ಎಲ್ಲ ವಿಚಾರಗಳನ್ನು ನಾವು ಗಂಭೀರವಾಗಿ ತಗೊಳ್ಬೇಕು. ಎಷ್ಟು ಸಾಧ್ಯದನೋ ಅಷ್ಟು ನಾವು ಆಧುನಿಕವಾಗಿ ಇರಬೇಕು. ಆದ್ರೆ ಪರಿಸರಕ್ಕೆ ಒಂದು ಸಮತೋಲಿತ ಪ್ರಮಾಣದೊಳಗೆ, ಸಮತೋಲಿತ ದೃಷ್ಟಿ ಒಳಗೆ ನಾವು ನಮ್ಮ ಆಧುನಿಕ ಜೀವನವನ್ನು ಬದುಕಬೇಕಾಗ್ತದ. ಮತ್ತು ಅದೇ ರೀತಿಯಾಗಿ ಬೇರೆ ಬೇರೆ ಜೀವಿಗಳಿಗೂ ಸಹಿತ ನಾವು ಹಾದಿ ಮಾಡಿಕೊಡ್ಬೇಕಾಗ್ತದ. ಅವುಗಳ ಬದುಕಿಗೆ ಕೂಡ ನಾವು ಒಂದು ದಾರಿಯನ್ನು ಮಾಡಿಕೊಡ್ಬೇಕಾಗ್ತದ. ನೀವು ಬದುಕಿ ಬದುಕಲು ಬಿಡಿ ಅನ್ನುವಂಥ ಮಾತನ್ನು ತಾವು ಕೇಳಿರಿ. ಲಿವ್ ಆ್ಯಂಡ್ let live ಅಂದ್ರೆ ನಾವು ಬದುಕಬೇಕು, ಬೇರೆಯವರು ಬದುಕಬೇಕು, ಈ ಪರಿಸರ ಬದುಕಬೇಕು, ಈ ಭೂಮಿ ಬದುಕಬೇಕು. ಇಂಥ ಒಂದು ಯೋಚನೆ ಇಟ್ಕೊಂಡು ನಾವು ಯೋಜನೆಗಳನ್ನು ಮಾಡೋದ್ರ ಕಡೆ ಲಕ್ಷ್ಯ ವಹಿಸಬೇಕು. ಆತ್ಮೀಯರೇ, ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಮುಂದಿನ ವಾರದ ಮುನ್ನೋಟ.
ಮುಂದಿನ ದಿನಗಳಲ್ಲಿ.
ಆತ್ಮೀಯರೇ, ನಮ್ಮ ಮುಂದಿರುವಂತಹ ವಾರ ಅಂತಂದ್ರೆ ಡಿಸೆಂಬರ್ ಇಪ್ಪತ್ತೇಳು ಬುಧವಾರದಿಂದ ಬರುವ ಮಂಗಳವಾರ ಜನವರಿ ಎರಡು, ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ವಾರದ ಅವಧಿಯೊಳಗ ನಮ್ಮ ಭಾಗದ Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟ್, ನೆರೆಯ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗ ವಾತಾವರಣದ ನಡವಳಿಕೆ ಹೆಂಗಿರಬಹುದಾಗ್ಯದ ಅನ್ನೋದನ್ನ ನಾವೀಗ ಗಮನಿಸೋಣಂತ. ಈಗಾಗಲೇ ನಾನು ತಮಗ ಹೇಳಿಬಿಟ್ಟಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ ಬರುವ ವಾರ ಹೆಂಗಿರಬಹುದು ಅಂಥೇಳಿ. ಬರುವ ವಾರ ಕೂಡ ಹೋದ ವಾರ ಯಾವ ರೀತಿ ಇತ್ತು ಅದೇ ರೀತಿಯಾದಂಥ ಒಣ ವಾತಾವರಣ, ಬಿಸಿಲಿನ ವಾತಾವರಣ ಇರ್ತದ. ಆದ್ರೆ ಹೋದ ವಾರ ಸ್ವಲ್ಪ ಮೋಡದ ಪ್ರಮಾಣ ಕೊನೆ ಕೊನೆಗೆ ಹೆಚ್ಚಿಗೆ ಆಗಿತ್ತು. ಈ ವಾರ ಅಂಥ ಪ್ರಸಂಗ ಇಲ್ಲ ಅಂತ ಹೇಳಿ ಹೇಳ್ಬೋದು. ಇಡೀ ವಾರ ಪ್ರಸನ್ನದಾಯಕವಾದಂತಹ ಬಿಸಿಲಿನ ವಾರ ಇರ್ತದ. ಮೋಡಗಳು ಕಾಣಿಸಿಕೊಳ್ಬೋದು, ಅಲ್ಲಿ ಇಲ್ಲಿ ಕಾಣಿಸ್ತಾವ. ಅಂಥ ಹೆಚ್ಚಿನ ಪ್ರಮಾಣದ ಮೋಡಗಳು ಈ ವಾರ ಕಾಣೋದಿಲ್ಲ. ಒಳ್ಳೆ ಬಿಸಿಲಿನ ವಾತಾವರಣ ಇರ್ತದ. ಈ ವಾರದೊಳಗೆ ತಾವು ಈ ವಾತಾವರಣಕ್ಕೆ ಸಂಬಂಧಪಟ್ಟಂತಹ ಏನು ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಅನುಕೂಲಕರವಾದಂತಹ ವಾತಾವರಣ ಅಂತ ಹೇಳಿ ಹೇಳ್ಬೋದು. ಅದಕ್ಕೆ ತಾವೇನೇನು ಯೋಜನೆ ಮಾಡಿರಿ, ಯೋಚನೆ ಮಾಡಿರಿ, ಆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಈಗ ಸಕಾಲ. ಮತ್ತು ಮನೆಯೊಳಗೆ ಗೃಹಿಣಿಯರು ಏನಾದರೂ ಹೊಸ ಹೊಸ ತಿನಿಸುಗಳನ್ನು ಮಾಡಿ ಒಣಗೋದಕ್ಕೆ ತಾವು ಬಿಸಿಲನ್ನು ಬಳಸ್ಕೊಳ್ಳೋದಕ್ಕೆ ಎಲ್ಲ ಅವಕಾಶಗಳು ಅದಾವ ಅಂಥೇಳಿ ಹೇಳ್ಬೋದು. ಅದ್ರ ಜೊತೆಗೆ ಮಳೆಯಾಗುವಂಥ ಸಾಧ್ಯತೆಗಳಂತೂ ಇಲ್ಲವೇ ಇಲ್ಲ ಅಂಥೇಳಿ ಹೇಳ್ಬೋದು. ಬಂಗಾಳ ಕೊಲ್ಲಿ ಇರ್ಬೋದು, ಅರಬ್ಬಿ ಸಮುದ್ರ ಇರ್ಬೋದು, ಹಿಂದೂ ಮಹಾಸಾಗರ ಇರ್ಬೋದು, ಎಲ್ಲ ಈಗ ಸದ್ಯದ ಮಟ್ಟಿಗೆ ಶಾಂತ ಅದಾವ ಅಂಥೇಳಿ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವ ಏರುಪೇರಿನ ಸಂಗತಿಗಳು ಈಗ ಸದ್ಯಕ್ಕೆ ನಡೆದಿಲ್ಲ. ಒಂದು ವೇಳೆ ಅಲ್ಲಿ ಏನಾದರೂ ಅಂಥ ಚಟುವಟಿಕೆಗಳು ನಡೆದು ಅಂತಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತೀವಿ. ಕಳೆದ ಹಿಂದಿನ ವಾರಗಳಲ್ಲಿ ನಾವು ನೋಡಿದ್ವಿ, ತಮಿಳುನಾಡಿನೊಳಗೆ ಆಮೇಲೆ ಕೇರಳದೊಳಗೆ ಬಹಳ ಪ್ರಕ್ಷುಬ್ಧವಾದಂಥ ಒಂದು ವಾತಾವರಣ ಇತ್ತು. ಬಂಗಾಳ ಕೊಲ್ಲಿ ಒಳಗೂ ಕೂಡ ಬಹಳ ಬಿರುಸಾದಂಥ ಒಂದು ವಾತಾವರಣ ಇತ್ತು ಅಂತ ಹೇಳಿ ಹೇಳ್ಬೋದು. ಚಂಡಮಾರುತ ಬೀಸಿ ಅಲ್ಲಿ ನ ಭೂತೋ ಅನ್ನುವಂಥ ಒಂದು ಮಳೆ ಪ್ರಮಾಣ ಆಯಿತು. ಒಂದೇ ದಿವಸ ಎರಡುನೂರ ಐವತ್ತು ಮಿಲಿಮೀಟರ್ಗಿಂತನೂ ಹೆಚ್ಚು ಮಳೆ ಆಗಿದ್ದನ್ನು ನಾವು ನೋಡ್ತಾ ಇದ್ವಿ. ಸುಮಾರು ಎರಡು ಮೂರು ದಿವಸಗಳಲ್ಲಿ ತೊಂಬತ್ತೈದು ಸೆಂಟಿಮೀಟರ್ನಷ್ಟು ಮಳೆ ಕೂಡ ದಾಖಲಾಗಿದ್ದು ತಮಿಳುನಾಡಿನೊಳಗೆ ಈ ಸಲ ಒಂದು ದಾಖಲೆನೇ ಅಂಥೇಳಿ ಹೇಳ್ಬೋದು. ಅಂಥ ಒಂದು ಪ್ರಸಂಗ ಕಳೆದ ದಿನಗಳಲ್ಲಿ ನಾವು ನೋಡಿದ್ವಿ. ಅಂಥ ಪ್ರಸಂಗಗಳನ್ನು ನೋಡಿದ್ರೆ ಬಹಳ ಭಯಾನಕವಾದಂಥ ಒಂದು ಪ್ರಸಂಗ ಅಂಥೇಳಿ ಅನ್ನಿಸ್ತದ. ಆದ್ರೆ ಈಗ ಅಂಥ ಏನು ವಿಚಾರಗಳು ಇಲ್ಲ. ಈಗಂತೂ ಪೂರ್ತಿ ಎಲ್ಲ ಸಾಗರಗಳು ಶಾಂತ ಆಗ್ಯಾವ, ವಾತಾವರಣ ಪ್ರಸನ್ನದಾಯಕವಾಗ್ಯದ ಅಂಥೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಸದ್ಯದ ಮಟ್ಟಿಗಂತೂ ಇದು ನಿಜ. ಮತ್ತು ಮುಂದಿನ ದಿನಗಳಲ್ಲಿ ಹಾಗೇನಾದರೂ ಬದಲಾವಣೆಗಳಾದವು ಅಂತಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತಾ ಇರ್ತೀವಿ. ಮುಂಜಾನೆ ಆರು ನಲವತ್ತಕ್ಕೆ ರೈತರಿಗೆ ಸಲಹೆಗಳ ಜೊತೆಗೆ ಸಾಯಂಕಾಲ ಆರು ಐವತ್ತಕ್ಕೆ ಕೃಷಿ ರಂಗದೊಳಗೆ ನಿತ್ಯ ಮೇಘ ಸಂದೇಶವನ್ನು ಕೇಳೋದಕ್ಕೆ ಮರಿಬಾರ್ದು. ಇನ್ನು ಯಾರು ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಅವರು ಅದನ್ನು ಡೌನ್ಲೋಡ್ ಮಾಡಿಕೊಂಡು ತಮ್ಮ ಮೊಬೈಲ್ನೊಳಗೆ ಸ್ಥಾಪನೆ ಮಾಡಿಕೊಂಡು ಬಳಸೋದ್ರ ಕಡೆ ಗಮನ ಹರಿಸಬೇಕು. ಅದ್ರ ಜೊತೆಗೆ ಬೇರೆ ಬೇರೆ ಆ್ಯಪ್ಗಳು ಕೂಡ ಸಾಕಷ್ಟು ಬರ್ತಾ ಇದ್ದಾವ. ನಿಖರ ಕೃಷಿ ಮಾಡೋದಕ್ಕೆ ಆ್ಯಪ್ಗಳು ನಮಗೆ ಬಹಳ ಸಹಾಯ ಮಾಡ್ತಾವ. ಅದಕ್ಕೆ ಅವುಗಳನ್ನು ಕೂಡ ತಾವು ಬಳಸೋದಕ್ಕೆ ಅನುಕೂಲ ಮಾಡಿಕೊಳ್ಳಬೇಕು. ಮತ್ತೊಮ್ಮೆ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ಹೊಸ ವರ್ಷ ಸುಖ ಸಂತೋಷಗಳನ್ನು ತರಲಿ, ಒಳ್ಳೆ ಮಳೆ ಬೆಳೆ ತರಲಿ ಅಂಥೇಳಿ ಹಾರೈಸ್ತಾ ಇವತ್ತಿನ ಈ ವರ್ಷದ ಕೊನೆಯ ಮೇಘ ಸಂದೇಶ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವರ್ಷನೇ ಭೇಟಿಯಾಗೋಣ ನಾವು ಜನವರಿ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ದಿನ ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ ತಮಗೆಲ್ಲ ನಮಸ್ಕಾರಗಳು.
ಇದು ಈ ವಾರದ ಮೇಘ ಸಂದೇಶ.
ಸಂಕಲನ ಮಾಡಿದವರು.
ಗೋವಿಂದರಾವ್ ಎನ್ ರಾಥೋರ್.
ಸಂಶೋಧಿಸಿ ಬರೆದು ನಿರ್ಮಾಣ ಮಾಡಿದವರು ಸೋಮಶೇಖರ್ ಎಸ್ ರುಳಿ.
ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ ಮೇಘ ಸಂದೇಶ ಪ್ರಸಾರವಾಯಿತು.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.